ಹರಿ ಓಂ. ಮಂಕುತಿಮ್ಮನ ಕಗ್ಗ. ಕಗ್ಗದ ಸಂಖ್ಯೆ ಇನ್ನೂರ ತೊಂಬತ್ನಾಲ್ಕು. ಈ ಕಗ್ಗ ಏನು ನಮಗೆ ಅರಿವು ಮೂಡಿಸುತ್ತೆ ಅಂದರೆ, ನಮ್ಮ ಜೀವನದಲ್ಲಿ ಇರುವಂಥ ವೈವಿಧ್ಯತೆಯನ್ನು ನಮಗೆ ತಿಳಿಸ್ಕೊಡತ್ತೆ. ಹಾಗೆ ಆ ವೈವಿಧ್ಯತೆಗೆ ನಾವು ಹೊಂದ್ಕೋಬೇಕು, ಆ ಮನೋಭಾವವನ್ನು ನಾವು ಬೆಳೆಸ್ಕೋಬೇಕು ಅನ್ನೋದನ್ನು ನಮಗೆ ಅರಿವು ಮೂಡಿಸುತ್ತೆ. ಇವತ್ತು ಇದ್ದಾಗೆ ನಮ್ಮ ಜೀವನ ನಾಳೆ ಇರಲ್ಲ, ಬೆಳಗಿದ್ದಂಗೆ ಸಂಜೆ ಇರಲ್ಲ. ನಮ್ಮ ಆರೋಗ್ಯ ಇವತ್ತು ಚೆನ್ನಾಗಿದ್ದರೆ ನಾಳೆ ಸರಿ ಇರಲ್ಲ, ಇವತ್ತು ಗೆಲುವಾದರೆ ನಾಳೆ ಸೋಲು. ಇದು ಜೀವನದ ಒಂದು ಸಹಜತೆ. ಇದನ್ನು ಸಮಚಿತ್ತದಿಂದ ಸ್ವೀಕರಿಸಿ ಅನ್ನೋದನ್ನು ಈ ಕಗ್ಗ ನಮಗೆ ತಿಳಿಸೋ ಅಂಥದ್ದು. ಉಪ್ಪಿಷ್ಟು ಹುಳಿಯಿಷ್ಟು ಖಾರ ಸಿಹಿ ಇಷ್ಟಿಷ್ಟು ಒಪ್ಪಿರ್ದೊಡದು ಭೋಜ್ಯವಂತು ಜೀವಿತಮಂ ತಪ್ಪು ಸರಿ ಬೆಪ್ಪು ಜಾಣಾಂದ ಕುಂದುಗಳ ಬಗ್ಗೆ ಇಪ್ಪತ್ತು ಸೇರೆ ರುಚಿ ಮಂಕುತಿಮ್ಮ. ನೋಡಿ, ಸ್ವಲ್ಪ ಸ್ವಲ್ಪವಾಗಿ ನಾವು ಊಟ ಮಾಡಬೇಕಾದ್ರೆ ಎಲ್ಲ ರೀತಿಯ ರುಚಿ ಇರಬೇಕು ಅಂತ ಬಯಸ್ತೀವಿ. ಒಂದೇ ಬಗೆಯ ಊಟವಿದ್ದರೆ ನಮಗೆ ಅಷ್ಟು ಮನಸ್ಸಿಗೆ ಹಿಡಿಸಲ್ಲ, ಬೇಜಾರಾಗೋಗತ್ತೆ. ಮೊನೋಟೊನಸ್ is boring ಅಂತೀವಿ. ಹಾಗಾಗಿ ಊಟದಲ್ಲಿ ಉಪ್ಪು, ಹುಳಿ, ಖಾರ ಮತ್ತು ಸಿಹಿಗಳು ಇದೆಲ್ಲ ಸೇರಿದ್ರೇ ಆ ಊಟ ಒಂದು ಸೊಗಸಾಗಿರುತ್ತೆ, ರುಚಿಯಾದ ಊಟವಾಗತ್ತೆ. ಒಂದು ಅಡುಗೆ ಮಾಡಬೇಕಾದ್ರೆ ಉಪ್ಪು, ಹುಳಿ, ಖಾರ ಎಲ್ಲ ಹಾಕಬೇಕು. ಅದೆಲ್ಲ ಹಾಕಿದಾಗ ಅಡುಗೆ ರುಚಿ ಇರುತ್ತೆ. ಅದೇ ರೀತಿ ನಮ್ಮ ಜೀವನವನ್ನು ನಾವು ತೆಗೆದುಕೊಂಡ್ರೆ ತಪ್ಪು, ಸರಿ, ಬೆಪ್ಪು, ಬೆಪ್ಪು ಅಂದರೆ ದಡ್ಡತನ, ಮತ್ತು ಜಾಣತನ, ಚೆಲುವು, ಮತ್ತು ಕೆಲವು ಕೊರತೆಗಳು, ಹೀಗೆ ಹತ್ತಾರು ಬೇರೆ ರೀತಿಯ ಗುಣಗಳು ನಮ್ಮಲ್ಲಿ ಸೇರಿಕೊಂಡಿದೆ. ಅದು ಸೇರಿಕೊಂಡಿರೋದ್ರಿಂದಲೇ ನಮ್ಮ ಜೀವನ ರುಚಿಕರವಾಗಿದೆ. ನಾವು ವಾಸಿಸ್ತಾ ಇರೋ ಅಂಥ ಈ ಜಗತ್ತು ಹಾಗೂ ಈ ಕಾಲಮಾನ ಒಮ್ಮೊಮ್ಮೆ ಅತಿವೃಷ್ಟಿ, ಮತ್ತೊಮ್ಮೆ ಅನಾವೃಷ್ಟಿಯಿಂದ ಕೂಡಿದೆ. ಕೆಲವು ಬಾರಿ ನಮಗೆ ವಿಪರೀತವಾದ ಸುಖವನ್ನು, ಸಂತೋಷವನ್ನು ಕೊಟ್ಟರೆ, ಮತ್ತೆ ಕೆಲವು ಬಾರಿ ವಿಪರೀತ ದುಃಖವನ್ನು, ನೋವನ್ನು, ಸೋಲನ್ನು ಕೊಡೋವಂಥದ್ದು, ಮತ್ತೆ ಗೆಲುವು ಕೊಡೋವಂಥದ್ದು. ಕೆಲವು ಬಾರಿ ವಿಪರೀತ ಶಾಂತಿಯನ್ನು ಕೊಟ್ಟರೆ, ಕೆಲವು ಬಾರಿ ಮಾನಸಿಕ ಗೊಂದಲೆಯನ್ನು ಗೊಂದಲವನ್ನು ಕೊಡತ್ತೆ, ಅಶಾಂತಿಯನ್ನು ಕೊಡತ್ತೆ.
ನಿರಾಸೆಯನ್ನು ಕೊಡತ್ತೆ. ಇದೇ ಈ ಜಗತ್ತಿನ ನಿಯಮ. ನಮ್ಮ ಭಗವದ್ಗೀತೆಯಲ್ಲಿ ಕೃಷ್ಣ ಪರಮಾತ್ಮ ಹೇಳ್ತಾನೆ, ದಮ್ ಗಚ್ಚತಿ ಜಗತ್ತಂತ. ಅಂದರೆ ಜಗತ್ತು ಈ ಕ್ಷಣ ಇದ್ದ ಹಾಗೆ ಮತ್ತೊಂದು ಕ್ಷಣ ಇರಲ್ಲ. ಈ ಸತ್ಯವನ್ನು ನಾವು ಅರ್ಥ ಮಾಡ್ಕೋಬೇಕು. ಈ ನಿಯಮಕ್ಕೆ ಹೊಂದಿಕೊಳ್ಳುವ ಹೊರತು ಬೇರೆ ಯಾವುದೇ ಮಾರ್ಗ ನಮಗೆ ಇಲ್ಲ. ಜೊತೆಗೆ ಈ ವೈವಿಧ್ಯತೆಯಿಂದಲೇ ನಮ್ಮ ಈ ಜೀವನದ ಪಯಣ ಒಂದು ಉತ್ಸಾಹಭರಿತವಾಗಿರುತ್ತೆ. ನಮ್ಮಲ್ಲಿರೋ ಶಕ್ತಿ ಸಾಮರ್ಥ್ಯವನ್ನು, ಬುದ್ಧಿಯನ್ನು ಹೊರಹಾಕಲಿಕ್ಕೆ ನಮಗೆ ಸಾಧ್ಯವಾಗತ್ತೆ. ಈ ಕಷ್ಟ ನಷ್ಟಗಳು ನಮ್ಮನ್ನು ಕ್ರಿಯಾತ್ಮಕವಾಗಿ ಆಲೋಚಿಸೋಕ್ಕೆ ಪ್ರೇರೇಪಿಸುತ್ತೆ, ನಮಗೆ ಸ್ಫೂರ್ತಿಯನ್ನು ತುಂಬತ್ತೆ. ಹಲವಾರು ಜನರು ತಮ್ಮ ಕಾರ್ಯಕ್ಷೇತ್ರದಲ್ಲಿ ಹಲವಾರು ಬಾರಿ ವಿಪರೀತ ಸೋಲನುಭವಿಸಿ ನಂತರ ಅತ್ಯಂತ ಯಶಸ್ಸಿನ ಉತ್ತುಂಗಕ್ಕೆ ಏರಿರೋದನ್ನು ನಾವು ಕಂಡಿದ್ದೀವಿ. ಅವರು ಸೋತಾಗ ನಿರಾಸೆ ಪಟ್ಟು ಕೈ ಬಿಟ್ಟು ಕೂತ್ಕೊಂಡ್ಬಿಟ್ಟಿದ್ರೆ ಯಶಸ್ಸಿನ ಉತ್ತುಂಗಕ್ಕೆ ಏರ್ತಾ ಇರಲಿಲ್ಲ. ಅವರ ಸೋಲೆ ಅವ್ರನ್ನ ಮನಸ್ಸಿಗೆ ಒಂದು ಶಕ್ತಿ ಕೊಟ್ಟು, ಒಂದು ಕಿಚ್ಚು ಕೊಟ್ಟು, ಅವರ ಆತ್ಮವಿ ವಿಶ್ವಾಸವನ್ನು ಅವ್ರು ಹೆಚ್ಚಿಸ್ಕೊಂಡು ದೊಡ್ಡ ಎತ್ತರದ ಯಶಸ್ಸನ್ನು ಪಡೆದು ಅತ್ಯಂತ ಸಾಮರ್ಥ್ಯವುಳ್ಳ ವ್ಯಕ್ತಿ ಅಂತ ಸಮಾಜದಲ್ಲಿ ಗುರುತಿಸ್ಕೊಳ್ಳೋ ರೀತಿ ಆಗಿದೆ. ಈ ಜಗತ್ತಿನಲ್ಲಿರುವ ಪ್ರತಿಯೊಂದು ವಸ್ತುವು ಪಂಚಭೂತಗಳಿಂದ ಆಗಲ್ಪಟ್ಟಿರುವಂಥದ್ದು. ಗಾಳಿ, ನೀರು, ಆಕಾಶ, ಪೃಥ್ವಿ ಹಾಗೂ ಬೆಂಕಿ, ಈ ತತ್ವಗಳ ಸಮಾಗಮವೇ ಸಂಪೂರ್ಣ ಈ ಸೃಷ್ಟಿ. ನಮ್ಮ ಶರೀರವು ಕೂಡ ಈ ಪಂಚತತ್ವಗಳಿಂದಲೇ ನಿರ್ಮಾಣಗೊಂಡಿದೆ. ಈ ಐದು ತತ್ವಗಳು ಹೇಗೆ ಇಡೀ ಪ್ರಪಂಚವನ್ನು ಆವರಿಸಿವೆಯೋ ಹಾಗೆಯೇ ನಮ್ಮ ಜೀವನದಲ್ಲಿ ಸುಖ, ದುಃಖ, ಸಂತೋಷ, ನಿರಾಸೆ, ದಡ್ಡತನ, ಆರೋಗ್ಯ, ಕಾಯಿಲೆ, ಈ ರೀತಿ ಬೇರೆ ಬೇರೆ ತತ್ವಗಳು ನಮ್ಮ ಜೀವನವನ್ನು ಆವರಿಸ್ಕೊಂಡಿದೆ. ಯಾವುದೇ ಮನುಷ್ಯನೂ ಇದರಿಂದ ಹೊರತಲ್ಲ. ಈ ಸತ್ಯವನ್ನು ಅರ್ತು ನಾವೇನು ಮಾಡಬೇಕು ಅಂದರೆ, ನಮ್ಮ ಜೀವನವನ್ನು ಹೇಗಿದೆಯೋ ಆ ರೀತಿ ನಾವು ಸ್ವೀಕರಿಸಬೇಕು. ನಮಗೇನೋ ಒಳ್ಳೆಯದಾದಾಗ, ಸಂತೋಷ ಆದಾಗ ಅದನ್ನು ಬಹಳ ಸುಲಭವಾಗಿ ಸ್ವೀಕರಿಸ್ತೀವಿ, ಆನಂದಿಸ್ತೀವಿ. ಅದೇ ಸೋಲಾದಾಗ, ಕಷ್ಟ ಬಂದಾಗ ಅದನ್ನು ನಾವು ಅಷ್ಟು ಸುಲಭವಾಗಿ ಸ್ವೀಕರಿಸಲ್ಲ. ನಮ್ಮಲ್ಲಿ ಸ್ಥಿತಪ್ರಜ್ಞತೆ ಇಲ್ಲ ಅಂತ ಅರ್ಥ. ನಮ್ಮ ಮನಸ್ಸನ್ನು ನಾವು ಧ್ಯಾನದ ಮೂಲಕ, ಯೋಗದ ಮೂಲಕ, ಪ್ರಾಣಾಯಾಮದ ಮೂಲಕ ಈ ಒಂದು ಬದಲಾಗೋ ಈ ಜೀವನದ ವೈಪರೀತ್ಯಕ್ಕೆ ಸಿದ್ಧಪಡಿಸ್ಕೋಬೇಕು. ನಮ್ಮ ಜೀವನದಲ್ಲಿ ಬರಬಹುದಾದಂಥ ಎಲ್ಲ ಪೇರೆ ಎಲ್ಲ ಏರುಪೇರುಗಳಿಗೂ ನಾವು ಸಿದ್ಧತೆಯಾಗಿ ಕೂತ್ಕೋಬೇಕು. ಭಗವಂತ ನಮ್ಮ ಜೀವನಕ್ಕೆ ಇಷ್ಟಾದರೂ ಕೊಟ್ಟಿದ್ದಾನಲ್ಲ ಅಂತ ಕೃತಜ್ಞತೆಯನ್ನು ಅರ್ಪಿಸ್ಬೇಕು ನಾವು.
ಏನೇ ಕಷ್ಟ ನಷ್ಟ ಸೋಲು ನಿರಾಶೆಗಳಿದ್ರೂ ಎಲ್ಲವನ್ನ ಮೀರಿ ನಾವು ಆದಷ್ಟು ನಮ್ಮ ಕೈಲಿ ಆದಷ್ಟು ಒಳ್ಳೆಯದನ್ನು ಮಾಡೋಕ್ಕೆ ನಾವು ಪ್ರಯತ್ನ ಪಡಬೇಕು. ಇದು ಬಹಳವೇ ಮುಖ್ಯವಾಗತ್ತೆ. ಈ ಕಗ್ಗವನ್ನು ವಿವರಿಸೋಕ್ಕೆ ಮತ್ತೊಂದು ಕಗ್ಗದ ಸಹಾಯವನ್ನು ತಗೋಬಹುದು. ಧರೆಯಿರದೆ ಗಿರಿಯಿಲ್ಲ, ನೆರಳಿರದೆ ಬೆಳಕಿಲ್ಲ, ಮರಣವಿಲ್ಲದೆ ಜನನ ಜೀವನಗಳಿಲ್ಲ, ವರಗುಣೋನ್ನತಿಗೆ ನಿಮ್ಮ ಗುಣಗಳೊಡವಟ್ಟು ತೆರೆ ಬೀಳದೇಳುವುದೇ ಮಂಕುತಿಮ್ಮ. ಹೌದು ಅಲ್ವಾ? ಎಷ್ಟು ಅದ್ಭುತ ನೋಡಿ. ನಾವು ಈ ಸುತ್ತಮುತ್ತ ಪ್ರಪಂಚವನ್ನು ಪ್ರಕೃತಿಯನ್ನು ಗಮನಿಸಿದ್ರೆ ಧರೆ ಇರದೆ ಗಿರಿ ಇಲ್ಲ. ಒಂದು ದೊಡ್ಡ ಬೆಟ್ಟ ಇರಬೇಕು ಅಂದರೆ ಹಳ್ಳ ಇರಬೇಕು, ಹಳ್ಳ ಇದ್ರೇ ಬೆಟ್ಟಕ್ಕೆ ಬೆಲೆ. ನೆರಳಿರದೆ ಬೆಳಕಿಲ್ಲ ಅಂದರೆ ಕತ್ತಲಿದ್ರೇ ಬೆಳಕಿಗೆ ಬೆಲೆ. ಸೊ ನಮಗೆ ಬೆಳಕಿನಿಂದಲೇ ಒಂದು ನೆರಳು ಕತ್ತಲೇನು ನಮಗೆ ಗೊತ್ತಾಗುವಂಥದ್ದು. ಮರಣವಿಲ್ಲದೆ ಜನನ ಜೀವನಗಳಿಲ್ಲ ಅಂದರೆ ಮನುಷ್ಯ ಹುಟ್ಟಿದ ಮೇಲೆ ಸತ್ತೇ ಸಾಯ್ತಾನೆ. ಮನುಷ್ಯ ಅಂದಮೇಲೆ ಅನಾರೋಗ್ಯ ಇದೆಲ್ಲ ಬಂದೇ ಬರುತ್ತೆ. ಅದೇ ರೀತಿ ನಮ್ಮ ಗುಣದಲ್ಲೂ ಸಾಕಷ್ಟು ಏರುಪೇರುಗಳಿರುತ್ತೆ. ಒಳ್ಳೆಯದು ಕೆಟ್ಟದ್ದು, ಸೋಲು ಗೆಲುವು. ಕೆಲವು ಸರಿ ನಾವೇ ತಪ್ಪು ಮಾಡಿಬಿಡ್ತೀವಿ, ಕೆಲವು ಸರಿ ನಾವು ತಿದ್ಕೊಂಡು ಸರಿ ಮಾಡ್ತೀವಿ. ನೀವು ಸಮುದ್ರವನ್ನೇ ಗಮನಿಸಿದ್ರೆ ಆ ಅಲೆಗಳು ಏನಿದೆ, ವೇವ್ಸ್ ಅಂತೀವಿ, ತೆರೆ ಬೀಳದೇಳುವುದೇ ಮಂಕುತಿಮ್ಮ. ಅಲೆ ಮೇಲೇಳ್ಬೇಕಾದ್ರೆ ಕೆಳಗೆ ಬೀಳಬೇಕು, ಕೆಳಗೆ ಬಿದ್ರೇ ಮೇಲೇಳೋ ಅಂಥದ್ದು. ಹಾಗಾಗಿ ಇದನ್ನೆಲ್ಲ ಗಮನಿಸ್ಕೊಂಡು ನಾವು ಇರೋ ಜೀವನವನ್ನು ಯಾವ ರೀತಿ ಇದೆ ಅದೇ ರೀತಿ ಸ್ವೀಕಾರ ಮಾಡಿ ಸಂತೋಷವಾಗಿ ಮುನ್ನಡೆಯೋಣ. ಹರಿ ಓಂ, ನಮಸ್ತೆ.